Ajanta ಗುಹೆಯಲ್ಲಿನ ವರ್ಣಚಿತ್ರದಿಂದ ಸ್ಫೂರ್ತಿ ಪಡೆದು ನಿರ್ಮಿಸಿದ INSV ಕೌಂಡಿನ್ಯ ಹಡಗು ಲೋಕಾರ್ಪಣೆಗೊಂಡಿದೆ. ಐದನೇ ಶತಮಾನದಲ್ಲಿ ನಿರ್ಮಿಸಿದ್ದ ನೈಗೆ ಮಾಡಿದ ಮಾದರಿಯ ಹಡಗನ್ನ ಕೇಂದ್ರ ಸಂಸ್ಕೃತಿ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ಭಾರತೀಯ ನೌಕಾಪಡೆಗೆ ಸೇರಿಸುವ ಕಾರ್ಯಕ್ಕೆ ಹಸಿರು ನಿಶಾನೆ ತೋರಿದರು. ಭಾರತೀಯ ನೌಕಾಪಡೆ ಈ ಹಡಗನ್ನ ಪುನರ್ ನಿರ್ಮಾಣ ಮಾಡಿದ್ದು, ಪ್ರಾಚೀನ ಸಮುದ್ರಯಾನ ಸಂಪ್ರದಾಯವನ್ನ ಆಧುನಿಕ ವೈಜ್ಞಾನಿಕ ತಂತ್ರಜ್ಞಾನದೊಂದಿಗೆ ಸಂಯೋಜಿಸಲಾಗಿದೆ. INSV ಕೌಂಡಿನ್ಯ ಕುರಿತ ಒಂದಷ್ಟು ಇಂಟ್ರೆಸ್ಟಿಂಗ್ ಸಂಗತಿಗಳು ನಿಮಗಾಗಿ. ಬೆಳಗ್ಗೆಯಿಂದ ಸುರಿತಾ ಇರುವ ಧಾರಾಕಾರ ಮಳೆಯ ಮಧ್ಯೆ ಕಾರವಾರದ ಕದಂಬ ನೌಕಾನೆಲೆಯಲ್ಲಿ ಇವತ್ತು ಭಾರತೀಯ ಸಾಂಪ್ರದಾಯಿಕ ವಿಧಾನದಿಂದ ನಿರ್ಮಿಸಿದ INSV ಕೌಂಡಿನ್ಯ ಹಡಗು ಲೋಕಾರ್ಪಣೆಗೊಂಡಿತು. ಈ ಹಡಗಿಗೆ ಹಿಂದೂ ಮಹಾಸಾಗರದಿಂದ ಆಗ್ನೇಯ ಏಷ್ಯಾಕ್ಕೆ ಪ್ರಯಾಣ ಬೆಳೆಸಿದ ಪೌರಾಣಿಕ ಭಾರತೀಯ ನಾವಿಕ ಮತ್ತು ಸನ್ಯಾಸಿಯಾಗಿದ್ದ ಕೌಂಡಿನ್ಯ ಅವರ ಹೆಸರನ್ನ ಇಡಲಾಗಿದೆ. ಐದನೇ ಶತಮಾನದಲ್ಲಿ ಹಡಗನ್ನ ಯಾವ ರೀತಿ ನಿರ್ಮಾಣ ಮಾಡ್ತಾ ಇದ್ರೋ ಅದೇ ಮಾದರಿಯಲ್ಲಿ INSV ಕೌಂಡಿನ್ಯ ಹಡಗನ್ನ ನಿರ್ಮಾಣ ಮಾಡಲಾಗಿದೆ. ಹಿಂದಿನ ಹಡಗಿನ ನೆನಪನ್ನ ಮತ್ತೆ ಕಣ್ಣ ಮುಂದೆ ತಂದಿಡಲಾಗಿದೆ. ಕೇಂದ್ರ ಸರ್ಕಾರದ ಪ್ರವಾಸೋದ್ಯಮ ಮತ್ತು ಸಂಸ್ಕೃತಿ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ INSV ಕೌಂಡಿನ್ಯ ಹಡಗನ್ನ ಉದ್ಘಾಟನೆ ಮಾಡಿದರು. ಕೇಂದ್ರ ಸಂಸ್ಕೃತಿ ಸಚಿವಾಲಯ, ಭಾರತೀಯ ನೌಕಾಪಡೆ ಮತ್ತು ಹೋಡಿ ಇನೋವೇಷನ್ಸ್ ನಡುವೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತ್ರಿಪಕ್ಷೀಯ ಒಪ್ಪಂದಕ್ಕೆ ಸಹಿ ಹಾಕುವ ಮೂಲಕ ಈ ಹಡಗನ್ನ ನಿರ್ಮಿಸಲು ಚಾಲನೆ ಸಿಕ್ಕು ಇದೀಗ ಪೂರ್ಣ ಪ್ರಮಾಣದಲ್ಲಿ ನಿರ್ಮಾಣವಾಗಿದೆ. ಈ ಹಡಗನ್ನ ಗೋವಾ ಶಿಪ್ಯಾರ್ಡ್ನಲ್ಲಿ ನಿರ್ಮಿಸಲಾಗಿದ್ದು, ಅಜಂತಾ ಗುಹೆಗಳಲ್ಲಿನ ಚಿತ್ರದಿಂದ ಪ್ರೇರಿತವಾಗಿ ಸಂಪೂರ್ಣ ಸಾಂಪ್ರದಾಯಿಕ ವಿಧಾನದಿಂದ ಕಚ್ಚಾ ವಸ್ತುಗಳನ್ನು ಬಳಸಿ ಕೇರಳ ಮೂಲದ ಬಾಬು ಶಂಕರ್ ನೇತೃತ್ವದ ಕುಶಲಕರ್ಮಿಗಳು ಹಡಗನ್ನ ನಿರ್ಮಾಣ ಮಾಡಿದ್ದಾರೆ. ಈ ಹಡಗಿನಲ್ಲಿ ಮರದ ಹಲಿಗೆಗಳು, ದಿಮ್ಮಿಗಳನ್ನ ಬಳಸಿ ನೈಗೆ ಮಾಡಲಾಗಿದೆ. ತೆಂಗಿನ ಮರದ ನಾರುಗಳನ್ನ ಇಲ್ಲಿ ಬಳಕೆ ಮಾಡಲಾಗಿದೆ. ಹಾಯಿಗಳು ಮತ್ತು ಸಾಂಪ್ರದಾಯಿಕ ರೀತಿಯಲ್ಲಿ ಸ್ಟೇರಿಂಗ್ ಅನ್ನ ರೂಪಿಸಲಾಗಿದೆ. ಇದು ಪ್ರಸ್ತುತ ವಿಶ್ವದಲ್ಲಿ ಈಗಿರುವ ಎಲ್ಲಾ ಹಡಗುಗಳಿಗಿಂತ ವಿಭಿನ್ನವಾಗಿ ನಿರ್ಮಾಣ ಮಾಡಲಾಗಿದೆ.
I N S Kaundinya, it has been dedicated. This is a envisioned by Mister Sanjeev Sanyal and apprised to the Prime Minister, which is a true reflection of prowess what our ancestors used to have in the field of maritime and navy. So today is really very historic day, and I appreciate the thought which was envisaged by, uh, Mister Sanjeev Sanyal, who worked as a, uh, economic advisor in the Council of Honorable Prime Minister.
And simul- simultaneously, I appreciate the Indian Navy for organizing this program very beautifully. This place is really, really very beautiful place.
ಇನ್ನು ಭಾರತೀಯ ನೌಕಾಪಡೆ ಮೆಸ್ ಹೂಡಿ ಇನೋವೇಷನ್ಸ್ ಸಾಂಪ್ರದಾಯಿಕ ಕುಶಲಕರ್ಮಿಗಳ ಸಹಯೋಗದಲ್ಲಿ ಪರಿಕಲ್ಪನೆ, ವಿನ್ಯಾಸ, ಅಭಿವೃದ್ಧಿ, ತಾಂತ್ರಿಕ ಮೌಲ್ಯೀಕರಣ, ಮರು ನಿರ್ಮಾಣ ಸೇರಿದಂತೆ ಈ ಯೋಜನೆ ಅನುಷ್ಠಾನದ ಸಂಪೂರ್ಣ ಮೇಲ್ವಿಚಾರಣೆ ಮಾಡಿದೆ. ಭಾರತೀಯ ನೌಕಾಪಡೆಗೆ ಹಡಗು ನಿರ್ಮಾಣ ಮತ್ತು ವಿನ್ಯಾಸ ದೊಡ್ಡ ಸವಾಲಾಗಿತ್ತು. ಯಾಕಂದ್ರೆ ಪ್ರಸ್ತುತ ಹಡಗು ನಿರ್ಮಾಣದಲ್ಲಿ ಬಳಕೆ ಮಾಡುವ ಯಾವ ವಸ್ತುಗಳನ್ನು ಕೂಡ ಅಥವಾ ಉಪಕರಣಗಳನ್ನು ಕೂಡ ಇಲ್ಲಿ ಬಳಕೆ ಮಾಡದೆ ಕೇವಲ ಸಾಂಪ್ರದಾಯಿಕ ವಸ್ತುಗಳನ್ನು ಮಾತ್ರ ಬಳಕೆ ಮಾಡಿ ಹಡಗು ನಿರ್ಮಾಣ ಮಾಡಬೇಕಿತ್ತು. ಇದಕ್ಕಾಗಿ ಪುರಾತತ್ವಶಾಸ್ತ್ರ, ನೌಕಾ ವಾಸ್ತುಶಿಲ್ಪ ಮೊರೆ ಹೋಗಲಾಗಿತ್ತು. ಹೀಗೆ ಒಂದು ದೊಡ್ಡ ಸವಾಲನ್ನ ಸ್ವೀಕರಿಸಿ ಈ ಹಡಗನ್ನ ನಿರ್ಮಾಣ ಮಾಡಿ ಇವತ್ತು ಲೋಕಾರ್ಪಣೆಗೊಂಡಿದೆ.
ಇವತ್ತು ನಮ್ಮ ಕಾರವಾರದ ಸೀಬರ್ಡ್ ನೇವಲ್ ಬೇಸ್ನಲ್ಲಿ ಒಂದು ಐತಿಹಾಸಿಕವಾದಂತಹ ಕಾರ್ಯಕ್ರಮ ನಡೆದಿದೆ. I N S V Kaundinya ಇದನ್ನ ಲೋಕಾರ್ಪಣೆ ಮಾಡಲಾಗಿದೆ. ಐದನೇ ಶತಮಾನದಲ್ಲಿ ಇದ್ದಂತಹ ಭಾರತೀಯರ, ನಮ್ಮ ಭಾರತದ ಸಾಧನೆಯ ಪ್ರತೀಕವಾಗಿ ತೆಂಗಿನ ನಾರಿನಿಂದಲೇ ಮತ್ತು ಸ್ಥಳೀಯವಾದಂತಹ ಎಲ್ಲ ಅಗತ್ಯ ರಾ ಮಟೀರಿಯಲ್ ಅನ್ನ ಬಳಸಿ ಆ ನಮ್ಮ ಶತಶತಮಾನಗಳ ಹಿಂದೆ ಯಾವ ರೀತಿಯಾದಂತಹ ಹಡಗನ್ನ ನಮ್ಮ ಪೂರ್ವಜರು ತಯಾರಿಸಿದ್ರೋ ಅದನ್ನ ಈಗ ಮತ್ತೆ ಮಾಡಿ ತೋರಿಸಿರುವಂತಹ ಒಂದು ಐತಿಹಾಸಿಕವಾದ ಕ್ಷಣ. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಯಾವತ್ತೂ ಹೇಳುವ ಮಾತು ಒಂದಿದೆ, ಯಾರಿಗೆ ಇತಿಹಾಸದ ಬಗ್ಗೆ ಗೌರವ ಇದೆಯೋ, ಹೆಮ್ಮೆ ಅಭಿಮಾನ ಇದೆಯೋ ಅವರು ವರ್ತಮಾನವನ್ನ ಮತ್ತು ಭವಿಷ್ಯವನ್ನ ಉಜ್ವಲವಾಗಿ ರೂಪಿಸುವ ಶಕ್ತಿಯನ್ನ ಪಡಿತಾರೆ ಅಂತ. ಹಾಗೆ ನಮ್ಮ ಪ್ರಧಾನಮಂತ್ರಿಗಳು ಇತಿಹಾಸದ ಸ್ಮರಣೆಯನ್ನ ಜನಸಮುದಾಯದಲ್ಲಿ ಮಾಡ್ತಾ ನಮ್ಮ ಸಾಧನೆಯ ಬಗ್ಗೆ ಗರ್ವ ಹೆಮ್ಮೆಯನ್ನು ಪಡುವಂತಹ ವಾತಾವರಣವನ್ನ ಸೃಷ್ಟಿಸ್ತಾ ಈಗಿನ ನಮ್ಮ ಜವಾಬ್ದಾರಿಯನ್ನ ನಿರ್ವಹಿಸ್ತಾ ಮುಂದಿನ ಸವಾಲುಗಳನ್ನು ಎದುರಿಸೋದಕ್ಕೆ ಬೇಕಾದಂತಹ ಒಂದು ವಿಕಸಿತ ಭಾರತವನ್ನ ನಿರ್ಮಾಣ ಮಾಡೋದಕ್ಕೆ ಬೇಕಾದಂತಹ ತಳಹದಿಯನ್ನ ಈ ರೀತಿಯ ಚಟುವಟಿಕೆಯಿಂದ ನಿರ್ಮಿಸ್ತಾ ಇದ್ದಾರೆ.
ಒಟ್ಟಾರೆ ಸಾಂಪ್ರದಾಯಿಕವಾಗಿ ನಿರ್ಮಿತವಾದ ಐಎನ್ಎಸ್ವಿ ಕೌಂಡಿನ್ಯ ಹಡಗು ಮುಂದೆ ಗುಜರಾತ್ನಿಂದ ಒಮನ್ ದೇಶದವರೆಗೆ ಸಾಗರೋತ್ತರ ಪ್ರಯಾಣ ನಡೆಸಲು ಎಲ್ಲ ಸಿದ್ಧತೆ ನಡೆಸಿಕೊಳ್ಳಲಾಗಿದೆ. Special desk, Marikamba news.